Hi, welcome back to my YouTube channel Poornima's Kitchen. ಇವತ್ತಿನ ಸ್ಪೆಷಲ್ sundakkai chutney ಮಾಡೋದು ಹೇಗೆ ಅಂತ ಹೇಳ್ಕೊಡ್ತೀನಿ. ತುಂಬಾ ಆರೋಗ್ಯಕ್ಕೆ ಒಳ್ಳೆಯದಾದಂಥ sundakkai chutney ಯಾವ ಥರ ಇರುತ್ತೆ ಅಂದರೆ, sundakkai ನೋಡಿ ಈ ಥರ ಇರುತ್ತೆ. ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು ಇದು. ಡೈಜೆಷನ್ಗಾಗಲಿ, ಬೋನ್ ಹೆಲ್ತ್ಗಾಗಲಿ, ಆಮೇಲೆ ನಮ್ಮ ಹಲ್ಲಿನ ಆರೋಗ್ಯಕ್ಕೂ ತುಂಬಾ ಒಳ್ಳೆಯದು. ಅಂದರೆ ಮಕ್ಕಳಿಗೆ ಜಂತುಳ ಇದ್ದರೆ ಇದನ್ನು ಕೊಡ್ಬೋದು. ಮತ್ತು ನಮ್ಮ ಹೊಟ್ಟೆನ ತುಂಬಾ ಕ್ಲೀನ್ ಮಾಡುತ್ತೆ. ಇದನ್ನು ಟರ್ಕಿ ಬೆರ್ರೀಸ್ ಅಂತ ಕರಿತೀವಿ. ನೋಡಿ, ಗಿಡ ಈ ರೀತಿ ಇರುತ್ತೆ ಸುಂಡೆಕಾಯ್ದು. ಇದರಲ್ಲಿ ಬಳ್ಳಿ ರೀತಿಯೂ ಇರುತ್ತೆ, ಬಟ್ ಅದರಲ್ಲಿ ಬೇಡ. ಈ ಥರ ಗಿಡ ಇದ್ದರೆ ಈ ಥರ ನೋಡಿ, ಈ ಥರ ಹೂವು ಇರುತ್ತೆ. ಇದರಲ್ಲಿ ಬಿಡೋ ಅಂಥ ಸುಂಡೆಕಾಯಿನೇ ತಗೊಳ್ಳಿ. ಇದನ್ನ ಉಸ್ತಿಕಾಯಿ ಅಂತಲೂ ಕರೀತಾರೆ ಸುಂಡೆಕಾಯಿನ, ಟರ್ಕಿ ಬೆರ್ರೀಸ್ ಅಂತಲೂ ಕರೀತಾರೆ. ನೋಡಿ, ಗಿಡ ಈ ರೀತಿ ಇರುತ್ತೆ. ಈಗ ಚಟ್ನಿ ಮಾಡೋದು ಹೇಗೆ ಅಂತ ಹೇಳ್ಕೊಡ್ತೀನಿ. ಮೊದಲಿಗೆ ಒಂದು ಬೌಲಷ್ಟು ಇದು ಸುಂಡೆಕಾಯಿ ಅಥವಾ ಉಸ್ತಿಕಾಯಿ ಈ ಥರ ಇರುತ್ತೆ. ಒಂದು ಬೌಲ್ ಇರ್ಬೋದು ಇದು. ನಂತರ ಅದಕ್ಕೆ ಒಂದು ಬೌಲಷ್ಟು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಕರಿಬೇವು ಸೊಪ್ಪು, ಒಂದು ಬೌಲಷ್ಟು ತೆಂಗಿನಕಾಯಿ, ಬೆಳ್ಳುಳ್ಳಿ, ಹುಣಸೆಹಣ್ಣು, ಖಾರಕ್ಕೆ ತಕ್ಕ ಹಸಿಮೆಣಸಿನ್ಕಾಯಿ, ಸ್ವಲ್ಪ ಉಪ್ಪನ್ನು ತಗೋಣ. ಈಗ ಸುಂಡೆಕಾಯಿನ ಚೆನ್ನಾಗಿ ತೊಳೆದು, ಹಸಿಮೆಣಸಿನ್ಕಾಯಿನೂ ತೊಳೆದು ಇದನ್ನು ಹುರ್ಕೊಳ್ಳೋಣ ಚೆನ್ನಾಗಿ. ನಾವು ಸುಂಡೆಕಾಯಲ್ಲಿ ಚಟ್ನಿ ಅಲ್ಲದೆ ನೀವು ಸಾಂಬಾರು ಮಾಡ್ಕೋಬೋದು, ಗೊಜ್ಜನ್ನು ಮಾಡ್ಕೋಬೋದು, ಆಮೇಲೆ ಉಪ್ಪಿನಕಾಯಿನ ಕೂಡ ಹಾಕೋಬೋದು. ಇದರಲ್ಲಿ ತುಂಬಾ ಹೆಲ್ತ್ ಬೆನಿಫಿಟ್ಸ್ ತುಂಬಾ ಇದೆ ಇದರಲ್ಲಿ. ನೀವು ಅನ್ನಕ್ಕೆ ಬೇಕಾದರೆ ಹಾಗೆ ಕಲಿಸ್ಕೊಂಡು ತಿನ್ಬೋದು ಇದನ್ನು. ನೋಡಿ, ಈ ಥರ ಈ ಅದಕ್ಕೆ ಹುರ್ಕೊಂಡ್ರೆ ಅದನ್ನು ತಣ್ಣಗಾಗಿಬಿಡೋಣ. ನಂತರ ಮಿಕ್ಸಿ ಜಾರಿಗೆ ಒಂದು ಬೌಲಷ್ಟು ತೆಂಗಿನಕಾಯಿ, ಕೊತ್ತಂಬರಿ ಸೊಪ್ಪು, ಕರಿಬೇವು ಸೊಪ್ಪು ಸ್ವಲ್ಪ, ನಂತರ ಉಪ್ಪು, ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ, ನಂತರ ಸ್ವಲ್ಪ ಹುಣಸೆಹಣ್ಣನ್ನು ಹಾಕಿ, ಬೆಳ್ಳುಳ್ಳಿನ ಹಾಕಿ, ಆಮೇಲೆ ಆರಿದ್ಮೇಲೆ ಸ್ವಲ್ಪ sundakkai ಹಸಿಮೆಣಸಿನ್ಕಾಯಿನ ಹಾಕಿ, ಸ್ವಲ್ಪ ನೀರಾಕಿ ಮಿಕ್ಸಿ ಮಾಡ್ಕೊಂಡ್ರೆ sundakkai chutney ರೆಡಿ. ಇದನ್ನು ನೀವು ರೊಟ್ಟಿ ಜೊತೆ ಆಗಲಿ, ಚಪಾತಿ ಜೊತೆ ಆಗಲಿ, ಯಾವುದ್ರ ಜೊತೆಗಾದರೂ ತಿನ್ಬೋದು, ತುಂಬಾ ಚೆನ್ನಾಗಿರುತ್ತೆ. ನೋಡಿ, ಈ ರೀತಿ sundakkai chutney ಆಗುತ್ತೆ. ತುಂಬ ನುಣ್ಣಗೇನು ರುಬ್ಬೋದು ಬೇಡ, ಸ್ವಲ್ಪ ತರಿತರಿಯಾಗಿ ರುಬ್ಬಿದ್ರೆ sundakkai ಬಾಯಿಗೆ ಸಿಗುತ್ತೆ, ತುಂಬಾ ಚೆನ್ನಾಗಿರುತ್ತೆ. ನೋಡಿ, ಈ ಥರ ನೀವು ಬೇಕಾದ್ರೆ ಸುಂಡೆಕಾಯಿನ ಹುರಿದ್ಬಿಟ್ಟು ನೀವು ಮೊಸರಿಗೂ ಹಾಕ್ಕೊಂಡು ತಿನ್ಬೋದು. ನೋಡಿ, sundakkai chutney ರೆಡಿ ಆಯಿತು. ನಾನು ಹೇಳಿದ್ನಲ್ಲ, ರೊಟ್ಟಿ, ಚಪಾತಿ, ರಾಗಿ ರೊಟ್ಟಿ, ಜೋಳದ ರೊಟ್ಟಿ, ಯಾವ ರೊಟ್ಟಿ ಏನಕ್ಕಾದರೂ ತುಂಬಾ ಮ್ಯಾಚ್ ಆಗುತ್ತೆ, ತುಂಬಾ ಚೆನ್ನಾಗಿರುತ್ತೆ. ಮಾಡಿ ನೋಡಿ. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಯಿತು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Okay, bye.